So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಕಿಚ್ಚನ ಮೊದಲನೇ ಪಂಚಾಯತಿ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದ್ರ ಜೊತೆಗೆ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳಲ್ಲಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕಾಗಿತ್ತು ಅಂತ ನಿಮ್ಮ ಅನಿಸಿಕೆ ಇದೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನೊಂದು ಎಪಿಸೋಡ್ ಶುರುವಾದಾಗ ನಮ್ಮ ಸುದೀಪಣ್ಣವರ ಎಂಟ್ರಿ ಆಗುತ್ತೆ. ಸಖತ್ತಾಗಿ ಕಾಣಿಸ್ತಿದ್ರು ಅಂತಲೇ ಹೇಳ್ಬೋದು, ಸಖತ್ ಲುಕ್ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಏಜ್ ಆಗ್ತಾ ಆಗ್ತಾ ಇನ್ನೂ ಮಸ್ತಾಗಿ ಆಗ್ತಾ ಇದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಕ್ರೇಜಿ. ಆ್ಯಂಡ್ ಇದಾದಮೇಲೆ ಬಿಗ್ ಬಾಸ್ ಮೇಲೆ ಏನೇನು ಆಗ್ತಿದೆ ಅಂತ ತೋರ್ಸೋಕೆ ಶುರು ಮಾಡ್ತಾರೆ. ಅಲ್ಲಿ ನಮ್ಮ ಸುಧೀರ್ ಅವರು ನಮ್ಮ ಕರಿಬಸಪ್ಪ ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸೊ ಇಲ್ಲಿ ಸುಧೀರ್ ಹೇಳೋದೇನೆಂದರೆ, ನಾವು ಚಿಕ್ಕವರಾಗಿಂದ ಅಂತ ವರ್ಡ್ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ಡಾಗ್ ಸತೀಶ್ಗೂ ಕೂಡ ಇದೇ ವರ್ಡ್ ಯೂಸ್ ಮಾಡ್ತಾಯಿದ್ರು, ಚಿಕ್ಕವರಾಗಿಂದ ನೋಡ್ಕೊಬರ್ತಿದ್ದೀವಿ ಅಂತ. ಹಾಗಿದ್ರೆ ಇವರೆಷ್ಟು ಚಿಕ್ಕವರು ಅಂತ ನಂಗೆ ನಿಜವೂ ಅರ್ಥ ಆಗ್ತಿಲ್ಲ. ಕಾಟ್ಲೆ ಸಖತ್ ಡೌ ಮಾಡ್ತಿದ್ದಾರೆ ಅಂತ ಅನಿಸ್ತು. ಅದಾದಮೇಲೆ ಕರಿಬಸಪ್ಪರು ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಒಂದಿಷ್ಟು ಕಂಟೆಂಟ್ ಮಾಡ್ತಿರ್ತಾರೆ, ಮೋಟಿವೇಶನ್ ಅಂತನಾಗ್ಬೋದು, ಡ್ಯಾನ್ಸ್ಗಳಾಗ್ಬೋದು, ಅವೆಲ್ಲನೂ ನೋಡಿರ್ತೀರ. ಸೊ ಅದ್ರ ಬಗ್ಗೆ ರಾಶಿಕಾ ಶೆಟ್ಟಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಸೊ ಕರಿಬಸಪ್ಪರು ಕೂಡ ಅಲ್ಲೇ ಇರ್ತಾರೆ, ಎಲ್ಲರೂ ಇರ್ತಾರೆ ಅಲ್ಲಿ. ಅಲ್ಲಿ ಯಾರು ನಮ್ಮ ಇವರಿದಾರಲ್ಲ, ನಮ್ಮ ಸುಧೀರ್ ಅವರು, ಸೊ ಅವರು ಕೆಲವೊಂದು ವರ್ಡ್ಗಳು ಯೂಸ್ ಮಾಡ್ತಾರೆ. ಈ ಕಾಯಿಲೆ ಯಾವಾಗಿಂದ ಶುರು ಆಯಿತು ನಿಮಗೆ ಅಂದರೆ, ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡ್ಕೊಂಡು ಅಷ್ಟು ಮಟ್ಟಿಗೆ ಇದ್ದವರು ಅದ್ಯಾಕೆ ಒಂದು 2 ವರ್ಷದಿಂದ ಒಳ ಈ ಕಾಯಿಲೆ ಯಾವಾಗ ಶುರು ಆಯ್ತು ನಿಮಗೆ, ಮತ್ತು ಈ ಜಾತ್ರೆ ಥರ ಇದೆಲ್ಲ ವರ್ಡ್ ಯೂಸ್ ಮಾಡಿದ್ರು ಕೂಡ ಕರಿಬಸಪ್ಪ ಅವರು ಒಂದು ರಿಯಾಕ್ಷನ್ ಕೂಡ ನೆಗೆಟಿವ್ ಕೊಡಲ್ಲ, ಅಕ್ಸೆಪ್ಟ್ ಮಾಡ್ತಾರೆ, ಪಾಸಿಟಿವ್ ಆಗಿರ್ತಾರೆ. ಅದು ನೋಡಿ ಖುಷಿ ಆಯಿತು. ಆ್ಯಂಡ್ ಕರಿಬಸಪ್ಪ ಅವ್ರಿಗೆ ಯಾವ ಥರ ಇರಬೇಕು ಅಂತ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರು ಇರುವಂಥದ್ದು ಒಂದು ರೀತಿ ಫನ್ ಆಗಿದೆ, ಬಟ್ ಕನೆಕ್ಟ್ ಆಗಲ್ಲ ಅಷ್ಟೊಂದು ಅಷ್ಟೇ. ಆ್ಯಂಡ್ ಏನೋ ಮಾತಾಡ್ತಾರೆ, ಮಾತು ಒಂಥರ ಚೆನ್ನಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಸ್ವಲ್ಪ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಾಯಿದ್ರು, ನೀವು ನೋಡಿದ್ದೀರಾ, ಫನ್ ಆಗಿತ್ತು ಅದೆಲ್ಲ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಸುಧೀರ್ ಅವರು ಕೂಡ ನಮ್ಮ ಜಾನ್ವಿ ಮತ್ತು ಅಶ್ವಿನ್ ಮೇಡಮ್ ಇದಾರಲ್ಲ, ಸೊ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಈ ಹುಡುಗಿರೆಲ್ಲ ವರ್ಕೌಟ್ ಮಾಡ್ಕೊಂಡು ಕಲ್ಲಂಗಿರುವಂಥದ್ದೆಲ್ಲ ಇಷ್ಟ ಆಗಲ್ಲ, ಹುಡುಗಿರಂದರೆ ಸಾಫ್ಟ್ ಆಗಿರಬೇಕು ಅಂತೆಲ್ಲ ಮೆನ್ಷನ್ ಮಾಡ್ತಿರ್ತಾರೆ. ಚೆನ್ನಾಗಿತ್ತು ಒಂದು ರೀತಿ ಎಲ್ಲ ಮಾತುಕತೆಗಳು ಅದೆಲ್ಲ ಆಗುತ್ತೆ. ಅದಾದಮೇಲೆ ಈ ನಮ್ಮ ಸುಧೀರ್ ಅವರು ಮತ್ತು ಅವ್ರ ಮಗ ಇವರಿಬ್ಬರು ಸೇರ್ಕೊಂಡು ಸಿಕ್ಕಾಪಟ್ಟೆ ಸುಧೀರ್ ಅವ್ರ ಹೆಂಡತಿಗೆ ಸಿಕ್ಕಾಪಟ್ಟೆ ಕಾಟ ಕೊಡ್ತಾರೆ ಅಂತ ಗೊತ್ತಾಗ್ತಿತ್ತು. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಶಿಶಿರ್ ಅವರು ಎಂಟ್ರಿ ಕೊಡ್ತಾರೆ. ಅವರು ಸೀರಿಯಲ್ ಮಾಡ್ತಿದ್ದಾರಲ್ಲ ಗಂಧದ ಗುಡಿ ಅಂತ ಅನ್ಸುತ್ತಲ್ಲ, ಸೊ ಆ ಟೀಮ್ ಎಂಟ್ರಿ ಕೊಡ್ತಾರೆ. ಆ ಸೀರಿಯಲ್ ಬಗ್ಗೆ ಅವ್ರ ಪಾತ್ರದ ಬಗ್ಗೆ ಮಾತಾಡ್ತಾರೆ. ಶಿಶಿರ್ ಅವ್ರನ್ನ ನೋಡಿ ಖುಷಿ ಆಯ್ತಾ ಗೈಸ್, ತುಂಬ ಜನ ಮಿಸ್ ಮಾಡ್ಕೊಂಡಿರೋ ಸಲ ಸರ್ಪ್ರೈಸ್ ಆಯಿತು, ಎಲ್ಲರಿಗೂ ಥರ ಒಂದು ರೀತಿ ಶಾಕಿಂಗ್ ಕೂಡ ಆಗಿತ್ತು ಯಾವ ರೀತಿ ಎಲಿಮಿನೇಷನ್ ಮಾಡಿ ಕಳಿಸಿದ್ರು. ಮತ್ತು ಬಿಗ್ ಬಾಸ್ ಬಂದಿರು ಸೀರಿಯಲ್ದು ಪ್ರಮೋಷನ್ಗೋಸ್ಕರ. ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ ಸೀರಿಯಲ್ ಕೂಡ, ಒಳ್ಳೇದಾಗಲಿ ಸೀರಿಯಲ್ ಆ ಟೀಮ್ಗೆ. ಆ್ಯಂಡ್ ಇದಾದಮೇಲೆ ಶಿಷ್ಯರೆಲ್ಲ ಮಾತಾಡಿ ಆ ಟೀಮವರೆಲ್ಲ ಎಕ್ಸ್ಪ್ಲೇನ್ ಮಾಡಾದ್ಮೇಲೆ ಹೋಗ್ತಾರೆ. ಅದಾದಮೇಲೆ ಸುದೀಪ್ ಅಣ್ಣ ಮತ್ತೆ ಬರ್ತಾರೆ. ಬಂದಾಗ ನಮ್ಮ ಸುದೀಪ್ ಅಣ್ಣವ್ರಿಗೆ ಎಂಟ್ರಿ ಸೀನ್ ಇರುತ್ತಲ್ಲ, TV ಬರೋದು, ಅದನ್ನು ಚೇಂಜ್ ಮಾಡಿದ್ದಾರೆ. ಸಖತ್ತಾಗಿದೆ ಅದು ಸಾಂಗ್ ಕೂಡ, ಇಲ್ಲ ಅಂತ ಹೇಳಲ್ಲ. ಆದರೆ ನಮ್ಗೆ ಏನೇ ಇದ್ರೂ ಕೂಡ ಮೊದಲು ಬರ್ತಿತ್ತಲ್ಲ ಆ ಸಾಂಗ್ ಎಮೋಷನಲಿ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಆದಮೇಲೆ ಮಾತುಕತೆ ಶುರು ಮಾಡ್ತಾರೆ ಸುದೀಪ್ ಅಣ್ಣ, ಯಾರಿಗೆ ಕಷ್ಟ ಆಯಿತು ಏನು ಕತೆ ಅಂತ. ಅಲ್ಲಿ ಬರುವಂಥದ್ದು ನಮ್ಮ ಸತೀಶ್ ಅವರು ಮೇಕಪ್ ಕಥೆನೇ ನಡೆಯುತ್ತೆ. ಸೊ ಅದ್ರ ಬಗ್ಗೆ ಕಂಪ್ಲೇಂಟ್ನ ಮಾಡೋದು Chandraprabha ಅವರು. ನಿಜವಾಗ್ಲೂ Chandraprabha ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ಸತೀಶ್ ಅವರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ದಂಥದ್ದು. ನೀವು ಏನು ಆಯ್ಕೆ ಮಾಡ್ಕೋತೀರಾ ಅದಕ್ಕೆ ನೀವೇ ಅನುಭವಿಸ್ಬೇಕಾಗತ್ತೆ ಅಂತ ಕೂಡ ಒಂದು ಎಕ್ಸಾಂಪಲಾಗಿ ಇದನ್ನ ಇಟ್ಕೋಬೋದು ನಾವು. ಸೊ ಇಲ್ಲಿ ಕ್ಲಿಯರಾಗಿ ಅದನ್ನು ಮೆನ್ಷನ್ ಮಾಡ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ತಿರ್ಗಾ ಅಮಿತ್ ಅವರಿದ್ದಾರಲ್ಲ, ಸೊ ಅವ್ರ ಬಗ್ಗೆ ಮಾತುಕತೆ ಶುರುವಾಗುತ್ತೆ. ಆ್ಯಂಡ್ ಇಲ್ಲಿ ಅಮಿತ್ ಹೇಳಿದ್ ನೋಡಿದಾಗ ಒಂದು ವಿಷಯ ಕ್ಲಿಯರ್ ಆಗಿದೆ ಏನಂದರೆ, ನಮ್ಗೆ ಎಷ್ಟೋ ವಿಷಯಗಳನ್ನ ಬಿಗ್ ಬಾಸ್ ಅವರು ಎಪಿಸೋಡ್ಗಳು ತೋರಿಸಲ್ಲ. ಸೊ ಅಲ್ಲಿ ತುಂಬ ವಿಷಯಗಳನ್ನ ಎಲ್ಲ ಸ್ಪರ್ಧಿಗಳು ಮಾಡಿರ್ತಾರೆ, ಬಟ್ ನಮ್ಗೆ ಏನು ತೋರಿಸ್ತಾರೆ ಅವಾಗ ಮಾತ್ರ ನಾವು ಅಲ್ಲಿ ಅಷ್ಟೇ ಆಗಿರುತ್ತೆ ಅನ್ನೋ ರೀತಿ ನಂಬ್ತೀವಿ. ಅದನ್ನು ಬಿಟ್ಟು ಕೂಡ ತುಂಬ ವಿಷಯಗಳು ನಡೆದಿರುತ್ತೆ ಅನ್ನೋದು ಕೂಡ ನಾವು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಸೊ ಸುಮ್ಮನೆ ನಾವು ಅವ್ರೇನು ಕಾಣಿಸ್ಕೊತಿಲ್ಲ, ಅವ್ರೇನು ಮಾಡ್ತಾರೆ ಅಂತ ಕೂಡ ವರ್ಡ್ ಯೂಸ್ ಮಾಡಬಾರ್ದು. ಬಟ್ ನಮ್ಮದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಎನಿ ಟೈಮ್ ಲೈವ್ ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಕಂಟೆಂಟ್ ಬರೋ ರೀತಿ, ಹೈಲೈಟ್ ಆಗೋ ರೀತಿಯೇ ಅಥವಾ ಒಂದು ಎಪಿಸೋಡ್ ಹಾಕೋ ರೀತಿಯೇ ಏನಾದ್ರು ಒಂದು ಪರ್ಫಾರ್ಮೆನ್ಸ್ನ ಕೊಡಬೇಕಾಗುತ್ತೆ. ಬಟ್ ಏನಂದರೆ ಅಮಿತ್ ಅವ್ರು ಹೇಳಿದ್ದು ನೋಡಿದಾಗ ಅವ್ರು ಸಿಕ್ಕಾಪಟ್ಟೆ ಮೋಟಿವೇಶನ್ ಕೊಡ್ತಾಯಿದ್ರಂತೆ ಯಾರು ನಮ್ಮ ಕರಿಬಸಪ್ಪ ಅವರು. ಆ ಮೋಟಿವೇಶನ್ ಚೆನ್ನಾಗಿರುತ್ತೆ, ಫನ್ ಆಗಿರ್ತಿತ್ತು. ಅದನ್ನು ಯಾಕೆ ಬಿಗ್ ಬಾಸ್ ಅವ್ರು ಜಾಸ್ತಿ ಆ್ಯಡ್ ಮಾಡಿಲ್ಲ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು ಅಂತ ಕೂಡ ಹೇಳ್ತಾಯಿದ್ರು. ತೋರಿಸಿ ಚೆನ್ನಾಗಿರ್ತಿತ್ತು ನಮಗೂ ಇದು ಏನು ಎಪಿಸೋಡ್ ತೋರಿಸಿದ್ರೆ ಆ ಸೀನ್ಗಳು ಚೆನ್ನಾಗಿರೋ ಅಂತ ಅನಿಸ್ತು. ಇದೆಲ್ಲ ಆದಮೇಲೆ ನಮ್ಮ ಸುದೀಪ್ ಅಣ್ಣ ಅಮಿತ್ ಅವರು ಒಂದಿಷ್ಟು ಮಾತಾಡಿರ್ತಾರೆ, ಅದಕ್ಕೆ ಸಖತ್ತಾಗಿ ರೋಸ್ಟಿಂಗ್ ಮಾಡ್ರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಸುದೀಪ್ ಅಣ್ಣ ಅವತ್ತು ಎಂಟ್ರಿ ಕೊಟ್ಟ ದಿನನೇ ಮಾಡ್ಬೋದಾಗಿತ್ತು, ಮಾಡಿರಲಿಲ್ಲ. ಬಟ್ ಇವಾಗ ಸರಿಯಾಗಿ ತಗ್ಲಾಕೊಂಡ್ರು. ಅವ್ರ ಕಡೆಯೂ ಕೂಡ ಕಂಟೆಂಟ್ ಅಷ್ಟೊಂದು ಕಾಣಿಸ್ಲಿಲ್ಲ. ಆ್ಯಕ್ಚುಲಿ ನನ್ನ ಪ್ರಕಾರ ತುಂಬ ಪೊಟೆನ್ಷಿಯಲ್ ಇರುವಂಥ ಸ್ಪರ್ಧೆ ಅಂತ ಅನಿಸ್ತಾರೆ. ಅವ್ರು ಮಾತಾಡ್ಬೇಕಾದ್ರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಮಿತ್ ಅವರು. ಬಟ್ ಲೈವಲ್ಲಿ ಏನು ಮಾತಾಡಿದ್ರೆ ಏನು ಕತೆ ನಂಗೆ ಗೊತ್ತಿಲ್ಲ, ಬಟ್ ಎಪಿಸೋಡಲ್ಲಂತೂ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಜಾಸ್ತಿ. ಆ್ಯಂಡ್ ಅವ್ರು ಹೇಳೋ ಪಾಯಿಂಟ್ಗಳು ಕೂಡ ಅರ್ಥ ಇದೆ, ಸುಮ್ಮನೆ ಕಿರ್ಚ್ಕೊಂಡು ಹೈಲೈಟ್ ಆಗೋಸ್ಕರ ಮಾಡೋಕ್ಕೆಲ್ಲ ಆಗಲ್ಲ ಹಂಗೆ ರೀತಿ ಕೂಡ ಮಾತಾಡ್ತಾರೆ. ಬಟ್ ಹಂಗಾದರೆ ಇಲ್ಲಿ ವರ್ಕೌಟ್ ಆಗೋಲ್ಲ. ಬಟ್ ನಿಜವಾಗ್ಲೂ ತುಂಬ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿ, ಸರಿಯಾಗಿ ಯೂಸ್ ಮಾಡ್ಕೊಳ್ಳಿವೇನೋ ಅಂತ ಅನಿಸಿದೆ. ಬಟ್ ನೋಡೋಣ. ಆಮೇಲೆ ಕ್ರಿಂಜ್ ಶೋ ಅಂತ ಹೇಳಿದರು, ಲೋ I cure ಅಂತಂತೆಲ್ಲ ಹೇಳಿದರು. ಆ್ಯಂಡ್ ಈಗ ಅವರೇ ಲೋ I cure ಅಂತಂದು ಕೂಡ ಪ್ರೂವ್ ಮಾಡಿದ್ರು ಸುದೀಪಣ್ಣ. ಇದೆಲ್ಲ ಪಾರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆದಮೇಲೆ ಗಿಲ್ಲಿ ಮತ್ತು ಕಾವ್ಯ, ಸೊ ಅವರಿಬ್ಬರು ಕಾಂಬೋ ಅಂತ ಸಕ್ಕತ್ತಾಗಿದೆ. ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇವತ್ತೇನೋ ಚೇಂಜ್ ಮಾಡಿದ್ದಾರೆ, ಬಟ್ 1 ಅವರ್ ಗಂಟ ಚೇಂಜ್ ಮಾಡಿರ್ತಾರೆ, ಸಾರಿ ಒಂದು ದಿನ ಏನೋ ಚೇಂಜ್ ಆಗಿರ್ಬೋದು ಅಂತ ಅನ್ಸುತ್ತೆ ಗಿಲ್ಲಿ ನಟ ಮತ್ತು ಅಶ್ವಿನಿ ಮೇಡಮ್ದು. ಸೊ ನೋಡುವ. ಬಟ್ ಏನಪ್ಪ ಅಂದರೆ ಅದು ಇಷ್ಟ ಆಗಲ್ಲ, ಗಿಲ್ಲಿ ಮತ್ತು ಕಾವ್ಯನೇ ಜೋಡಿ ಸಖತ್ತಿರುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಅಶ್ವಿನಿ ಮೇಡಮ್ ಮತ್ತು ವರ್ಸಸ್ ಗಿಲ್ಲಿ ನೋಡೋಕ್ಕೆ ಚಂದ, ಸೊ ಹಂಗಿದ್ರೆ ಚಂದ ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಸುದೀಪ್ ಅಣ್ಣ ಜಂಟಿ ಅವರ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಸುದೀಪ್ ಅಣ್ಣ ಹೇಳೋದೇನೆಂದರೆ ಒಂದು ಪ್ಲ್ಯಾನ್ ಇರಲಿಲ್ಲ, ಒಗ್ಗಟ್ಟಿರಲಿಲ್ಲ ಅನ್ನೋದನ್ನು ಮೆನ್ಷನ್ ಮಾಡ್ತಾರೆ. ಖಂಡಿತವಾಗ್ಲೂ ಜಂಟಿ ಟೀಮಲ್ಲಿ ನೋಡಿ, ಇವಾಗ ನನ್ನ ಪ್ರಕಾರ ನಾನು ಅದನ್ನು ಕೂಡ ಮೆನ್ಷನ್ ಮಾಡಿದ್ದೆ ಮೊದಲು ಕೂಡ, ಸುದೀಪ್ನ ಅದೇ ಮಾತಾಡಿದ್ದು, ಒಂಟಿಗಳಿಗಿಂತ ಜಂಟಿಗಳಿಗೆ ಒಂದು ಅಡ್ವಾಂಟೇಜ್ ಇರುತ್ತೆ. ಯಾಕಂದರೆ ಈಗ ಒಬ್ಬರೇ ಒಬ್ರಿಗೆ ಒಂದು ಕೆಲಸ ಮಾಡೋದಕ್ಕೂ ಇಬ್ಬರು ಸೇರಿ ಒಂದು ಕೆಲಸ ಮಾಡೋದಕ್ಕೂ ಎಷ್ಟು ಅಡ್ವಾಂಟೇಜ್ ಇರುತ್ತಲ್ವ. ಅದೇ ರೀತಿ ಎಲ್ಲದರಲ್ಲೂ ತಗೊಂಡಾಗ ಎಂಟರ್ಟೈನ್ಮೆಂಟ್ ಆಗ್ಬೋದು, ಇನ್ವಾಲ್ವ್ಮೆಂಟ್ ಆಗ್ಬೋದು, ಪ್ರತಿಯೊಂದು ವಿಷಯ ತಗೊಂಡಾಗ ನಿಜವಾಗ್ಲೂ ಈ ಟೀಮ್ ಜಂಟಿ ಟೀಮ್ ಏನಿದೆ ಅವರು ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದಾಗಿತ್ತು, ಥಿಂಕ್ ಮಾಡ್ಬೋದಾಗಿತ್ತು. ಮತ್ತು ಯಾವುದ್ರ ಬಗ್ಗೆ ಯೋಚನೆ ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿದರೆ ನಿಜವಾಗ್ಲೂ ಅವ್ರ ಕಡೆಯಿಂದ ತುಂಬ ಒಳ್ಳೆ ಕಂಟೆಂಟ್ಗಳು ಬರ್ತಾಯಿತ್ತು ಅನಿಸುತ್ತೆ. ಬಟ್ ಅದನ್ನು ಮಾಡಲಿಲ್ಲ. ಅದಕ್ಕೆ ಎಲ್ಲ ಒಂದು ಕಡೆ ಆ ಜಂಟಿ ಕಾನ್ಸೆಪ್ಟೇ ಒಂದು ಸ್ವಲ್ಪ ಅಡ್ವರ್ಟ್ ಆಯಿತು ಅಂತ ಅನಿಸುತ್ತೆ. ಆ್ಯಂಡ್ ಎಷ್ಟೋ ಜನ ಇವತ್ತಿಗೂ ಕೂಡ ಜಾಸ್ತಿ ಒಂದು ವಾರ ಆದರೂ ಕೂಡ ಎಷ್ಟೋ ಜನ ಕನೆಕ್ಟೇ ಆಗಿಲ್ಲ. ಅದರಲ್ಲೂ ಕೂಡ ಜಂಟಿ ಟೀಮಲ್ಲಿರೋರೇ ಜಾಸ್ತಿ ನಮ್ಗೆ ಕನೆಕ್ಟ್ ಆಗಿಲ್ಲ. ರೀಸನ್ ಏನಂದರೆ ಅವ್ರ ಕಡೆಯಿಂದ ಹೈಲೈಟ್ ಆಗೋ ರೀತಿ ಏನೂ ಮಾಡಿಲ್ಲ. ಸೊ ಅದ್ರ ಬಗ್ಗೆ ಸುದೀಪಣ್ಣ ಮಾತಾಡ್ತಾರೆ. ಅದೆಲ್ಲ ಆದಮೇಲೆ RashikaShetty ಮತ್ತು ಮಂಜು ಅಕ್ಕ ಇವರಿಬ್ಬರು ಕೂಡ ಬಿಟ್ಟು ಕೂಡ ತೋರಿಸ್ತಾರೆ. ನೀವು ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಅವರಿಬ್ಬರು ಮಾತಾಡೋದು, ಅವ್ರು ಫನ್ ಮಾಡಿಕೊಂಡು ಅವ್ರವ್ರಾಗಿರುವಂಥದ್ದು ಕೆಲಸ ಮಾಡೋಂಥದ್ದು, ಎಮೋಷ್ನಲಿ ಕನೆಕ್ಟ್ ಆಗಿರುವಂಥದ್ದು ಆಲ್ರೆಡಿ. ಸೊ ಇದನ್ನೇ ತೋರಿಸ್ತಾರೆ. ಸೊ ಅದರ ಅರ್ಥ ಏನಂದರೆ ನೀವು ಆಲ್ರೆಡಿ ಬಂದಿದ್ದೀರಾ, ಒಂಟಿಯಾಗಿ ಬಂದಿರೋದು ಲೆಕ್ಕ, ಓಕೆನಾ. ಜಂಟಿ ಮಾಡಿರ್ಬೋದು, ಬಟ್ ನೀವು ಬಂದಾಗ ಒಂಟಿ ತಾನೇ.
ಸೊ ನೀವು ಸಿಂಗಲ್ ಆಗಿ ಬಂದು ನೀವು ಆಟ ಆಡಿ ನೀವು ಗೆಲ್ಲಬೇಕು, ಅದ್ರ ಕಡೆ ಯೋಚನೆ ಮಾಡಬಿಟ್ಬಿಟ್ಟು ಅಕ್ಕ ತಂಗಿ ಅಂತ ಈ ಥರ ಎಮೋಷ್ನಲಿ ಕನೆಕ್ಟ್ ಆಯಿತು ಅಂದರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮಗೆ ತುಂಬ ಕಷ್ಟ ಆಗುತ್ತೆ ಅಂತ ಅಲ್ಲಿ ಇಂಡೈರೆಕ್ಟಾಗಿ ಹೇಳ್ದಂಗಿತ್ತು. ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ರಿಲೇಷನ್ಶಿಪ್ಗಳನ್ನ ಮಾಡಿಕೊಂಡು ಕೂತ್ಕೊಂಡ್ರೆ ನಿಮ್ಮ ಆಟಕ್ಕೆ ಅದು ಹೊಡ್ತಾ ಬೀಳುತ್ತೆ. ನಾಳೆ ಇವತ್ತು ಏನೋ ಚೆನ್ನಾಗಿರ್ಬೋದು, ಓಕೆನಾ, ಇನ್ನೊಂದು ಸ್ವಲ್ಪ ದಿನಗಳು ಅಥವಾ ಎಂಡ್ ಎಂಡ್ ಬರ್ತಾ ಬರ್ತಾ ನಿಮ್ಮನ್ನು ನೀವೇ ನಾಮಿನೇಟ್ ಮಾಡ್ಕೋಬೇಕಾಗತ್ತೆ. ನೀವು ಅವ್ರನ್ನ ಹೆಸರು ತಗೊಂಡೆ ಆಚೆ ಕಳ್ಸೋಕೆ ನೋಡ್ತೀರಾ. ಸೊ ಇವಾಗ ಯಾಕೆ ಸುಮ್ಮನೆ ಈ ಡ್ರಾಮಾಗಳೆಲ್ಲ ಬೇಕು? ಕ್ಲಿಯರ್ ಆಗಿರಿ, ಈ ಸಂಬಂಧಗಳೆಲ್ಲ ಇಟ್ಕೊಳಕ್ಕೆ ಕೂತ್ಕೊಳಕ್ಕೆ ಹೋಗ್ಬೇಡಿ. ಅಕ್ಕ ತಂಗಿ ಅಣ್ಣ ತಮ್ಮ ಅದು ಇದು ಅಂದ್ಕೊಂಡು ಬೆಸ್ಟ್ ಫ್ರೆಂಡು ಬಾಯ್ ಫ್ರೆಂಡು ಇದೆಲ್ಲ ಬೇಡ, ಸ್ವಲ್ಪ ಆಟದ ಕಡೆ ಗಮನ ಕೊಡಿ ಅನ್ನೋ ರೀತಿ ಎಲ್ಲರೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಂಥದ್ದು ನಿನ್ನೆ ಎಪಿಸೋಡ್ ಕಾಣಿಸ್ತು. ಇದೆಲ್ಲ ಆದಮೇಲೆ ಇನ್ನೊಂದು ಎಚ್ಚರಿಕೆ ಎಲ್ಲರಿಗೂ ಕೂಡ ಕೊಟ್ಟಿದ್ದದ್ದು ಏನಪ್ಪ ಅಂದರೆ, ನಿಮ್ಮೆಲ್ಲರಿಗೂ ಕೂಡ 50% ಬ್ಯಾಕಪ್ ಇದೆ ಅನ್ನೋ ರೀತಿ ಮಾತಾಡ್ತಾರೆ. ಅಂದರೆ ಈ ಸಲ ಅಂದರೆ ಜಂಟಿಗಳು ಬೇರೆ ಕಾನ್ಸೆಪ್ಟ್ ಮಾಡೋದ್ರಿಂದ ಜಂಟಿಗಳನ್ನ ಜಾಸ್ತಿ ಜನ ಕಳಿಸುವಂಥದ್ದು ಮತ್ತು ವೈಟ್ ಕಾರ್ಡ್ ಎಂಟ್ರಿಗಳು ಜಾಸ್ತಿ ಬರುತ್ತೆ ಅಂತ ಕೂಡ ನಮಗೂ ಕೂಡ ಎಂಟು ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ರೆಡಿ ಇರಿ, ನಿಮ್ಮನ್ನು ಗುಂಪು ಗುಂಪಾಗಿ ಕಳಿಸ್ಬಿಡ್ತೀವಿ, ಬೇರೆಯವ್ರನ್ನ ಕರ್ಸೋಕೆ ಕೂಡ ರೆಡಿ ಇದೀವಿ ಅನ್ನೋ ರೀತಿ ಮಾತಿತ್ತು. ನೋಡುವ, ಇದು ತಲೆಗೆ ಹೋಗಿ ಸ್ವಲ್ಪ ಅರ್ಥ ಮಾಡಿಕೊಂಡು ಇನ್ಮೇಲಾದರೂ ಸ್ವಲ್ಪ ಸರಿ ಆಗ್ತಾರೆ ಅಂತ. ಇದೆಲ್ಲ ಆದಮೇಲೆ Chandraprabha ಮತ್ತು ಸತೀಶ್ ಅವರ ವೈಟಿ ಕೂಡ ಪ್ಲೇ ಮಾಡ್ತಾರೆ. ಸೊ ಅದು ಚೆನ್ನಾಗಿತ್ತು, ಫನ್ನಾಗಿತ್ತು. ಆ್ಯಂಡ್ ನನಗೆ ನನ್ನ ಪ್ರಕಾರಪ್ಪ ಯಾರು ನಮ್ಮ Chandraprabha ಅವರು ಇದ್ದಾರಲ್ಲ, ಒಳ್ಳೆ ಕಂಟೆಸ್ಟೆಂಟ್ ಅಂತೂ ಮುಂದಿನ ದಿನಗಳಾಗೇ ಆಗ್ತಾರೆ, ಕೆಪಾಸಿಟಿ ಇದೆ ಆ ವ್ಯಕ್ತಿಗೆ, ನೋಡೋಣ. ಅದೆಲ್ಲ ಆದಮೇಲೆ ಅಭಿಷೇಕ್ ಅವರು ಕೂಡ ಒಂದು ಮಾತು ಹೇಳ್ಬೇಕಾರೆ, ನಾನೇ ಲೀಡರ್ ಆಗಿ ಬಿಹೇವ್ ಮಾಡೋದು ಬೇಡ ಅಂತ ಸುಮ್ಮನೆ ಅದೇ ಅಂತ ಕೂಡ ಹೇಳ್ತಾರೆ. ಅಂದರೆ ಸುದೀಪ್ ಅಣ್ಣ ಇವರು ಇಬ್ಬರು ಆ ಥರ ಎಲ್ಲ ಮಾಡಲ್ಲ, ಗೊತ್ತಾಗಲಿಲ್ವಾ, ನಿಮ್ಗೆ ಕೇಳೋಕ್ಕಾಗಲಿಲ್ವಾ ಅನ್ನೋ ರೀತಿ ಮಾತಾಡಿದಾಗ ಈ ಥರ ಪ್ರಶ್ನೆಗೆ ಉತ್ತರ ಕೊಡುವಂಥದ್ದು ಇವರು. ಸೊ ಇಲ್ಲಿ ಒಂದೇನಪ್ಪ ಅಂದರೆ ಅಭಿಷೇಕ್ ಅವ್ರು ಹೇಳಿದ್ದು ತಪ್ಪಲ್ಲ, ಇನ್ನೊಂದು ಥರ ಯೋಚನೆ ಮಾಡಿದಾಗ ಹೆಂಗೆ ಅಂದರೆ, ಸುಮ್ಮನೆ ಈಗ ಹೋಗ್ಬಿಟ್ಟು ಎಲ್ಲದಕ್ಕೂ ಭಯ ಆಗ್ತಾಗ ಸುಮ್ಮನೆ ಇವ್ರನ್ನೇ ಟಾರ್ಗೆಟ್ ಮಾಡೋದು ಅಥವಾ ಇವನೇನು ಹಿಂಗಾಡ್ತಾನೆ ಅಥವಾ ಇವನೇನು ಕಟ್ಟಾಡ್ತಾನೆ ಅಂತ ಕೂಡ ಬರುತ್ತೆ. ಅಶ್ವಿನಿ ಮೇಡಮ್ ಬತ್ತಲ್ಲ ಆ ಥರ. ಸೊ ಆ ಥರ ಯೋಚನೆ ಮಾಡೋದು ತಪ್ಪಲ್ಲ, ಜೊತೆಗೆ ಆ ಥರ ಯೋಚನೆ ಮಾಡ್ತಾರೆ ಅಂದರೆ ಮೈಂಡ್ಗೆ ಮಾಡ್ತಾರೆ ಅನ್ನೋದು ಕೂಡ ಸತ್ಯನೇ. ಅದ್ರ ಜೊತೆಗೆ ಇವ್ರಿಗೆ ಲೀಡರ್ ಕ್ವಾಲಿಟೀಸ್ ಇಲ್ಲ ಅನ್ನೋದು ಕೂಡ ಸತ್ಯ ಕೂಡ ಆಗುತ್ತೆ. ಯಾಕಂದರೆ ಅಶ್ವಿನಿ ಮೇಡಮ್ ನೀವು ಅಬ್ಸರ್ವ್ ಮಾಡ್ಬೋದು, ಅದೆಲ್ಲ ಅದ್ರ ಪರವಾಗಿ ನಾನು ನಿಂತ್ಕೋತೀನಿ ಅಂತ ನಿಂತ್ಕೊಂಡ್ರಲ್ವಾ, ಆ ಥರ ಇವ್ರು ನಿಂತ್ಕೋತಿಲ್ಲ ಅಂದಾಗ ತುಂಬ ಕ್ಯಾಲ್ಕುಲೇಷನ್ ನಡೀತದೆ ಆಲ್ರೆಡಿ. ಸೊ ಇವರೆಲ್ಲ ರಿಯಲ್ ಆಗಿಲ್ಲ ಅನ್ನೋದು ಕೂಡ ಇಲ್ಲಿ ಸುದೀಪ್ ಅಣ್ಣ ಎಕ್ಸ್ಪೋಸ್ ಮಾಡ್ರು ಅಂತ ಅನಿಸ್ತು. ಬಟ್ ಅಭಿಷೇಕ್ ಹೇಳಿದ ಪಾಯಿಂಟಲ್ಲಿ ಕೂಡ ಅರ್ಥ ಇತ್ತು, ಅದು ಬೇರೆ ಆ್ಯಂಗಲ್ ತಗೊಳುತ್ತೆ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಸ್ವಲ್ಪ ಸೇಫ್ ಗೇಮ್ ಆಡ್ತಿದ್ದಾರೆ ಅನ್ನೋ ರೀತಿ ಕೂಡ ಸುದೀಪಣ್ಣ ಹೇಳ್ತಾರೆ. ಹೌದು, ಸೇಫ್ ಗೇಮ್ ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಅದು ಹಂಗೆ ಆಗೋದು, ಏನೂ ಮಾಡೋಕ್ಕಾಗಲ್ಲ ಬಿಗ್ ಬಾಸ್ ಮನೇಲಿ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಒಂಟಿಗಳ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ, ಸ್ಪರ್ಧಿಗಳ ಬಗ್ಗೆ ಕೂಡ ಮಾತಾಡೋಕ್ಕೆ ಶುರು ಮಾಡ್ತಾರೆ ಸುದೀಪಣ್ಣ. ಇಲ್ಲಿ ಧ್ರುವಂತ್ ಅವ್ರ ಬಗ್ಗೆ ಕೂಡ ಮಾತುಕತೆ ಶುರು ಆಗುತ್ತೆ. ಆ್ಯಂಡ್ ಈ ಧ್ರುವಂತ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಕೂಡ ಹೇಳಿದ್ದೆ, ಇವರು ಜಾಸ್ತಿ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಓಕೆನಾ. ಫಿಸಿಕಲ್ ಟಾಸ್ಕ್ ಎಲ್ಲ ಚೆನ್ನಾಗಿದ್ದಾರೆ, ಮನೆಯವ್ರ ಜೊತೆ ಬೆರೆಯೋದಾಗ್ಬೋದು, ಮಲ್ಲಮ್ಮರ ಜೊತೆ ಇರೋ ರೀತಿ ಆಗ್ಬೋದು, ಎಲ್ಲ ಚೆನ್ನಾಗಿದೆ. ಅದು ಅವ್ರ ಸ್ಟ್ರಾಟಜಿಗಳ ಅಥವಾ ರಿಯಲ್ ಆಗಿ ನಿಜವಾಗ್ಲೂ ಹಂಗೆ ಇದ್ದಾರಾ ಅದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಆಟ ಆಡೋಕೆ ಬಂದಿದ್ದಾರೆ, ಆಟ ಆಡಲಿ, ಒಳ್ಳೇದೇ. ಆದರೆ ನನಗೆ ಬೇಜಾರಾಗ್ತಿದ್ದೇನೆಂದರೆ ಎಲ್ಲೋ ಒಂದು ಕಡೆ ಮುಂದಾಲೋಚನೆ ಇಲ್ಲ ವ್ಯಕ್ತಿಗೆ, ಮುಂದೆ ಏನಾಗ್ಬೋದು ಅನ್ನೋದನ್ನ ತಲೆಯಿಟ್ಕೊಂಡು ಇವಾಗ ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡ್ತಿಲ್ಲ ಅಂತ ಅನಿಸ್ತು. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಟ್ಕೊಡ್ತಾಯಿದ್ರು ಗೇಮ್ನ, ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನಂಗಂತೂ ಅರ್ಥ ಆಗ್ತಿರಲಿಲ್ಲ. ಅಷ್ಟು ಮಟ್ಟಿಗೆ ಬಿಟ್ಕೊಬಿಟ್ರೆ ಸುಮ್ಮನೆ ಇವ್ರು ಯಾಕೆ ಬರಬೇಕಾಗಿತ್ತು ಅನ್ನೋ ಒಂದು ಥಾಟ್ ಇತ್ತು. ನಾನು ವೀಡಿಯೋ ಎಪಿಸೋಡ್ ರಿವ್ಯೂ ಮತ್ತು ಇದರಲ್ಲೂ ಕೂಡ ಹೇಳಿದ್ದೆ, ರಿವ್ಯೂ ಪ್ರೋಮೋ ರಿವ್ಯೂಗಳಲ್ಲೂ ಕೂಡ. ಸೊ ಅದು ತಕ್ಕಂತೆ ಸುದೀಪಣ್ಣ ನೆನ್ನೆ ಕೂಡ ಅದನ್ನು ಮೆನ್ಷನ್ ಮಾಡಿದ್ರು. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಧ್ರುವಂತ್ ಅವರು ತುಂಬ ಆಟಗಳನ್ನ ಬಿಟ್ಕೊಟ್ಟಿದ್ದಾರೆ ಆ್ಯಂಡ್ ಅದು ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ಚೆನ್ನಾಗಿ ಸುದೀಪಣ್ಣ ಪಾಠ ಮಾಡಿ ಹೇಳಿದ್ರು ಅಂತಲೇ ಹೇಳ್ಬೋದು. ಮಲ್ಲಮ್ಮವ್ರ ವಿಷಯ ಇಟ್ಕೊಂಡು ಮಲ್ಲಮ್ಮವ್ರು ಬಿಟ್ಟರೆ ಇನ್ನೇನು ಅಲ್ಲ ನೀವು ಅನ್ನೋ ರೀತಿ ಕೂಡ ಪೋರ್ಟ್ರೇಟ್ ಮಾಡ್ತಾರೆ. ಅದು ಸತ್ಯ ಅಂತ ಅನ್ಸುತ್ತೆ. ಮಲ್ಲಮ್ಮರ ಜೊತೆ ಇರುವಂಥದ್ದು, ಮಲ್ಲಮ್ಮಂಗೆ ಹೇಳ್ಕೊಳಕ್ಕೊಂಥದ್ದು ಇದನ್ನೇ ಮಾಡ್ತಾಯಿದ್ರು. ಹೇಳ್ಕೊಳಕ್ಕೆ ಹೋಗುವಂಥದ್ದು ತಪ್ಪಲ್ಲ, ಆದರೆ ನಿಮ್ಮ ಆಟ ನೀವು ಆಡಬೇಕಾಗುತ್ತೆ, ಬೇರೆಯವ್ರಿಗೆ ಬಿಟ್ಕೊಡೋದಲ್ಲ ನಿಮ್ಮ ಕೆಲಸ. ನೀವು ಇಷ್ಟೊಂದು ಕೇರಿಂಗ್ ಇರೋರ ನಿಜವಾಗ್ಲೂ, ಬರೀ ಒಂದು ವಾರ ಆಗಿದೆ ಅಷ್ಟೇ, ಇಷ್ಟೊಂದು ಪ್ರೀತಿ ನಿಮಗೆ ಅವ್ರ ಮೇಲೆ, ಅಷ್ಟೊಂದು ಕೇರಿಂಗ್, ಹಂಗಾರೆ ಬಿಟ್ಕೊಟ್ಬಿಟ್ರು ಹೋಗಿ ಮತ್ತೆ ಅನ್ನೋ ರೀತಿ ಮಾತಾಡ್ತಾರೆ. ಅದು ಒಂದು ರೀತಿ ಸರಿ. ಧ್ರುವಂತ್ ಇನ್ನು ಮುಂದೆ ಯಾರು ಅದನ್ನು ಬದಲಾಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ನೋಡೋಣ. ಯಾಕಂದರೆ ಮಲ್ಲಮ್ಮ ನೋಡಿ ಇವಾಗ ಆರಾಮಾಗಿ ಅವ್ರು ಆಟ ಆಡ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ. ಜೊತೆಗೆ ಮೇನಾಗಿ ನೀವು ನೋಡಿರ್ಬೋದು ಫಿಸಿಕಲ್ ಕೂಡ ಚೆನ್ನಾಗಿ ಆಟ ಆಡೋಂಗೆ ಕಾಣ್ತಿದ್ದಾರೆ. ಅವ್ರ ಮುಗ್ಧತೆ ಇದೆ, ಕೆಲವೊಂದು ವಿಷಯಗಳು ಅಷ್ಟೊಂದು ಅರ್ಥ ಆಗಲಿಲ್ಲ ಅಂದ್ರೂ ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಓಕೆನಾ. ಸೊ ಹಾಗಾಗಿ ಇದೆಲ್ಲ ಆದಮೇಲೆ ಅಶ್ವಿನಿ ರಾಜಮಾತೆ ಬಗ್ಗೆ ಕೂಡ ಒಂದಿಷ್ಟು ಮಾತುಕತೆ ಬರುತ್ತೆ. ನನ್ನ ಪ್ರಕಾರ ಅಶ್ವಿನಿ ಮೇಡಮ್ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅವರು ಆ ಥರ ಮಾಡಲಿಲ್ಲ ಅಂದರೆ ತುಂಬ ವಿಷಯಗಳು ನಮ್ಗೆ ಹೈಲೈಟ್ ಆಗಿ ಅನಿಸ್ತಾನೆ ಇರಲಿಲ್ಲ, ಇಂಪ್ಯಾಕ್ಟು ಆಗ್ತಿರಲಿಲ್ಲ ಈ ಸೀಸನ್ ಅಂತ ಹೇಳ್ಬೋದು. ಅವ್ರು ಹಂಗೆ ಮಾಡಿದ್ದಕ್ಕೆ ಗಿಲ್ಲಿ ಅವ್ರ ಕಡೆ ಇನ್ನೊಂದು ರಿಯಾಕ್ಷನ್ ಬಂತು, ಎರಡೂ ಕೂಡ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅವ್ರ ಒಳ್ಳೆತನ ಕೂಡ ಮುಂದಿನ ದಿನಗಳು ನಮ್ಗೆ ಕಾಣಿಸುತ್ತೆ, ವೆಯ್ಟ್ ಮಾಡೋಣ. ಆ್ಯಂಡ್ ಇದಾದಮೇಲೆ ಜನಗಳ ಬಗ್ಗೆ ಅವರು ಕೂಡ ಸ್ವಲ್ಪ ಯೋಚನೆ ಮಾಡಿದ್ದಾರೆ ಅಂತ ಅನಿಸ್ತು. ಅಂದರೆ ಜನ ಹೆಂಗೆ ಅಂದ್ಕೊಂಡಿದ್ದಾರೋ, ಇದು ನನ್ನನ್ನೇ ತಪ್ಪಾಗಿ ತಿಳ್ಕೊಂಡಿರ್ತಾರೆ ಅಂತ ಕೂಡ ಥಿಂಕ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಇವೆಲ್ಲ ನೋಡಿದ್ರೆ ಎಲ್ಲರೂ ಕೂಡ ಆಲ್ರೆಡಿ ಮೈಂಡ್ ಗೇಮ್ನ ಯೂಸ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಅಂದರೆ ಓವರ್ ಥಿಂಕಿಂಗ್ ಮಾಡ್ತಿದ್ದಾರೆ, ಓ ಜನ ಹೆಂಗೆ ನೋಡ್ತಿದ್ದಾರೆ, ಏನು ಕತೆ, ಇದೆಲ್ಲ ಬಂದೇ ಬರುತ್ತೆ. ಯಾಕಂದರೆ ಬಿಗ್ ಶೋ ಅಂತಲೇ ಹೇಳ್ಬೋದು ಬಿಗ್ ಬಾಸ್ನ. ಸೊ ಇಲ್ಲಿ ಅಷ್ಟು ಕ್ಯಾಮ್ರಾಗಳಿದ್ದಾಗ ಎಲ್ಲನೂ ಕೂಡ ನೋಡ್ತಾ ಇರುತ್ತೆ. ಸೊ ಅದು ನಮ್ಗೆ ಹೆಂಗೆ ಬೇಕಾದ್ರೂ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರು ಸ್ವಲ್ಪ ಇದನ್ನೆಲ್ಲ ತಲೆ ಇಟ್ಕೊಂಡು ಏನೋ ಮಾಡ್ತಾರಾ ಅಥವಾ ಅವರ ಕ್ಯಾರೆಕ್ಟ್ರು ಇರೋದನ್ನೇ ಇವಾಗ ಏನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದೇ ರೀತಿ ಹೋಗ್ತಾರೆ, ಕಾದು ನೋಡಬೇಕಾಗುತ್ತೆ. ಬಟ್ ಸುದೀಪ್ ಅಣ್ಣ ಅಲ್ಲಿ ಇನ್ನೊಂದು ರೀತಿ ಹೇಳಿದ್ದೇನಪ್ಪ ಅಂದರೆ ಕ್ಲಿಯರಾಗಿ ನಿಮ್ಮ ಆಟ ನೀವು ಚೆನ್ನಾಗಿ ಆಡ್ತಿದ್ರೆ ಆಟ ಆಡಿ ಅನ್ನೋದು ಕೂಡ ಹೇಳಿದ್ದಾರೆ. ಸೊ ಇದೆಲ್ಲ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಇವರು ನಮ್ಮ ಅವ್ರ ಹೆಸರೇನು ಮಲ್ಲಮ್ಮ ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ನಮ್ಮ ಧನುಷ್ ಅವ್ರು ಕೂಡ ಇರ್ತಾರೆ. ಧನುಷ್ ಅವ್ರನ್ನ ಮಾತಾಡ್ಸಲ್ಲ ಅಥವಾ ಅಲ್ಲಿ ಮಾತಾಡ್ಸಿದಂಗೆ ಕೂಡ ಕಾಣಿಸ್ತಿಲ್ಲ, ಓಕೆನಾ. ಕ್ಲಿಪ್ ಕಟ್ಟಾದಂಗೂ ಅನಿಸ್ತಿಲ್ಲ. ಎಲ್ಲ ಒಂದು ಕಡೆ ನನ್ನ ಎಪಿಸೋಡು ತುಂಬ ಜನಗಳನ್ನ ಮಾತಾಡಿಸ್ತಿಲ್ಲ, ಸ್ಪಂದನ ಅವ್ರು ಆಗ್ಬೋದು, ತುಂಬ ಜನ ಮಾತಾಡಿಸ್ತಿಲ್ಲ. ಈಗ ತುಂಬ ಹೊತ್ತಿರುತ್ತೆ ಎಪಿಸೋಡು, ಅದನ್ನು ತೋರ್ಸೋಕ್ಕೂ ರೆಡಿ ಇಲ್ವಾ ಅಂದಾಗ ಬೇಜಾರಾಗುತ್ತೆ. ಸುದೀಪಣ್ಣ ಮಾತಾಡ್ಸಿರ್ತಾರೆ, ಕೆಲವೊಂದು ನಮ್ಗೆ ತೋರಿಸಿರಲ್ಲ. ಬಟ್ ನಿನ್ನೆ ಎಲ್ಲ ಮೇನ್ ಆಗಿದ್ದಂಥದ್ದು ಎಪಿಸೋಡಲ್ಲಿ ಕ್ಲಾಸ್ ಅನ್ನೋಂಥದ್ದು. ಸೊ ಹಾಗಾಗಿ ನೋಡಿದಾಗ ಓಕೆ ಇವತ್ತೆಲ್ಲರನ್ನೂ ಮಾತಾಡ್ಸ್ಬೋದು ಅಂತ ಅನ್ಸುತ್ತೆ. ಬಟ್ ನಿನ್ನೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕ್ಲಾಸ್ ತಗೊಳ್ಳೋ ರೀತಿಯೇ ಇತ್ತು, ಕ್ಲಾಸ್ ತಗೊಳ್ಳೋಕ್ಕೆ ಇರುವಂಥದ್ದು ಎಪಿಸೋಡು ಶನಿವಾರ. ಬಟ್ ಏನಪ್ಪ ಅಂದರೆ ಎಲ್ಲರನ್ನೂ ಸ್ವಲ್ಪ ಮಾತಾಡಿಸಿ ಎಲ್ಲರ ಬಗ್ಗೆನೂ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸಿದ್ದು. ಬಟ್ ನಿನ್ನೆ ತುಂಬ ವಿಷಯಗಳು ಬೇರೆ ಥರನೇ ಹೋಯಿತು ಅಂತ ಅನಿಸುತ್ತೆ. ಯಾಕಂದರೆ ಮೊದಲು ಸೀಸನ್ಗಳಿಗೆ ಹೋಲ್ಸ್ಕೊಂಡ್ರೆ ಈ ಸೀಸನಲ್ಲಿ ತುಂಬ ಡಿಫ್ರೆನ್ಸ್ ಅನಿಸುತ್ತೆ. ಸೀಸನ್ 9 ಅಂತ ಲಾಸ್ಟ್ ಅನಿಸುತ್ತೆ ಕಣಪ್ಪ, ನಮಗೆ ಆ ಫೀಲೇ ಬೇರೆ ಇರ್ತಿತ್ತು ಅಲ್ಲಿವರೆಗೂ, ಸೀಸನ್ 9ವರೆಗೂ. ಸೀಸನ್ 10 ಬಂದಮೇಲೆ ವಿಷಯಗಳನ್ನ ಮೇಕರ್ಸ್ಗಳು ಯಾವ ಥರ ಬಯಸ್ತಾರೆ, ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಯಾವ ಥರ ಒಂದು ಆಟ ಗೇಮ್ ಚೇಂಜ್ ಮಾಡ್ಕೋಬೇಕು ಅಂತ ಅನ್ಕೋತಾರೆ, ಅದನ್ನು ಸುದೀಪಣ್ಣ ಮುಖಾಂತರ ಹೇಳಿಸ್ತಾರೆ ಅಂತ ಅನಿಸುತ್ತೆ ಫೀಲು.
ಬಟ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲ ನಾವೇ ಬೈತೀವಿ ಏನು ಗುರು ಇವ್ರು ಏನು ಹಿಂಗೆ ಆಡ್ತಿದ್ದಾರೆ ಅಂತ. ಸೊ ಅದ್ರದ್ದಕ್ಕೋಸ್ಕರ ಆದರೂ ಅವರು ಒಂದಿಷ್ಟು ಚೇಂಜ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಈ ಥರ ಮೇಕರ್ಸ್ಗಳು ಮಾಡ್ತಿರ್ತಾರೆ ಅಂತ ಅನ್ಸುತ್ತೆ. ಇರಲಿ, ಏನು ತಪ್ಪಿಲ್ಲ. ಅದೆಲ್ಲ ಆದಮೇಲೆ ಸುಧೀರ್ ಅವ್ರಿಗೂ ಕೂಡ ಫುಲ್ ಕ್ಲಾಸ್ ಆಗುತ್ತೆ. ಆ್ಯಂಡ್ ಸುಧೀರ್ ಅವರು ಸ್ವಲ್ಪ ಸೈಲೆಂಟಾಗಿ ಇರಬೇಕಾಗಿತ್ತು ಅನ್ಸುತ್ತೆ. ಅದು ಒಂದು ಕಂಪ್ಲೇಂಟ್ ಇಟ್ಕೊಂಡು ಮಾಡೋಕ್ಕೆ ಬರ್ತಾರೆ. ಸುದೀಪಣ್ಣ ಎಷ್ಟು ಜನ ನೋಡ್ಕೊ ಬಂದಿಲ್ಲ ಇಡೀ ಬಿಗ್ ಬಾಸಲ್ಲಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಸುಧೀರ್ ಅವರು ಅವತ್ತು ಕೂಡ ತುಂಬ ದೊಡ್ಡ ಮಟ್ಟ ಗಲಾಟೆ ಮಾಡಿದ್ರು. ಬಟ್ ಆ್ಯಕ್ಚುಲಿ ಅವ್ರಿಗೆ ಏನೂ ಅರ್ಥನೇ ಆಗಿರಲಿಲ್ಲ. ಅರ್ಥ ಆಗಿತ್ತು ನನ್ನ ಕ್ಯಾಲ್ಕುಲೇಷನು, ಆ ಕ್ಯಾಲ್ಕುಲೇಷನ್ ಹಾಕಿದ ರೀತಿ, ಯಪ್ಪ ಕಿರ್ಚಾಡಿದ ರೀತಿ, ಅದು ಟೋಟಲ್ ಅನ್ನೆಸೆಸರಿ ಅಂತ ಅನ್ನಿಸ್ತು. ಅದು ಆ್ಯಕ್ಚುಲಿ ಅವ್ರಿಗೆ ಮೊದಲೇ ಗೊತ್ತಿದ್ದು ಮಾಡಿದರೆ ಅದು ಹಂಗೆ ಅನಿಸಲ್ಲ. ಇಷ್ಟು ಇದೇ ವಾಯ್ಸ್ಗಳನ್ನ ಕರೆಕ್ಟಾಗಿರುವಂಥ ವಿಷಯಗಳಿಗೆ ಅಥವಾ ಅವ್ರದ್ದು ರೈಟ್ ಇತ್ತು ಅಂದರೆ ಮಾತಾಡೋದ್ರಲ್ಲಿ ಅರ್ಥ ಇದೆ. ಅವ್ರದ್ದೇ ತಪ್ಪಿದ್ರೂ ಕೂಡ ಅದನ್ನು ನಾನು ತಪ್ಪು ಮಾಡಿಲ್ಲ, ನಿಮ್ಮದೇ ತಪ್ಪು ಅನ್ನೋ ರೀತಿ ಪೋರ್ಟ್ರೇಟ್ ಮಾಡಿ ಅದನ್ನು ಆ ಥರ ಎಲ್ಲ ಕಿರ್ಚಾಡಿದೆಯಲ್ಲ, ಅದು ರಾಂಗ್ ಇತ್ತು. ಅದಕ್ಕೇ ಸುದೀಪ್ ಅಣ್ಣ ಒಂದು ವಾಯ್ಸ್ನ ಹಾಕ್ತಾರೆ. ಆ ಸೌಂಡ್ ಮಾಡಿದ ತಕ್ಷಣ ಸುಧೀರ್ ಅವರ ರಿಯಾಕ್ಷನ್, ಅಯ್ಯಪ್ಪ ನಿಜವಾಗ್ಲೂ ಗಾಬರಿ ಆದರು ಅಂತಲೇ ಹೇಳ್ಬೋದು. ಪಾಪ ಅಂತ ಅನಿಸ್ತು, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ರೂಲ್ಸ್ಗಳ ಬಗ್ಗೆ ಎಲ್ಲ ಮಾತಾಡಿ ಕ್ಲಿಯರ್ ಮಾಡಿದ್ರು. ಬಟ್ ಏನಾದರೂ ಇದೊಂದು ಪಾಠ ಅಂತ ಅನ್ಕೋತೀನಿ ಸುಧೀರ್ ಅವ್ರಿಗೆ, ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಬಾರ್ದು, ಮಾತಾಡ್ರೆ ಸರಿ ಬರಲ್ಲ, ಸ್ವಲ್ಪ ಲಿಮಿಟಲ್ಲಿರಿ ಅನ್ನೋ ರೀತಿ. ನೋಡುವ ಏನಾಗುತ್ತೆ ಹಿಂಗತೆ ಅಂತ. ಇದಾದಮೇಲೆ ಸುಧೀರ್ ಅವ್ರ ವಿಟಿ ಕೂಡ ತೋರಿಸ್ತಾರೆ. ಅಲ್ಲಿ ಸ್ವಲ್ಪ ಬಿಲ್ಡಪ್ ಜಾಸ್ತಿ ಕೊಟ್ಕೊಂಡು ಬಂದಿದ್ರು, ಅದ್ರ ತಕ್ಕಂತೆ ಇಲ್ಲಿ ಏನೂ ತೋರಿಸ್ಕೊಂಡಿಲ್ಲ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಮನೇಲೂ ಕೂಡ ಅಷ್ಟೊಂದು ಪಾಸಿಟಿವ್ ಆಗಿ ಇಂಪ್ಯಾಕ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ. ಬೇರೆ ಸ್ಪರ್ಧಿಗಳಿಗೆ ಇವ್ರ ಬಗ್ಗೆ ನೆಗೆಟಿವ್ ಥಾಟ್ಗಳಿದೆ ಹೊರತು ಪಾಸಿಟಿವ್ ಆಗಿಲ್ಲ. ಸೊ ಅದನ್ನು ಬೇಗ ಚೇಂಜ್ ಮಾಡಿಕೊಂಡ್ರೆ ಒಳ್ಳೆಯದು. ಮೆಚ್ಚೋ ಆಟ ಅಂತ ಅಲ್ಲ, ಲೈಕ್ ಅವ್ರಾಗ ಅವ್ರು ಸ್ಟ್ಯಾಂಡ್ ತಗೊಳ್ಳೋಂಥದ್ದು ಮತ್ತು ರೈಟ್ ವಿಷಯಗಳಿಗೆ ವಾಯ್ಸ್ ರೈಸ್ ಮಾಡೋಂಥದ್ದು, ಇದನ್ನೆಲ್ಲ ಮಾಡಬೇಕಾಗತ್ತೆ. ಅದೆಲ್ಲ ಒಂದು ಕಡೆ ನಮ್ಮ ಸುಧೀರ್ ಅವ್ರ ಕಡೆಯಿಂದ ಮಿಸ್ ಆಗ್ತಿದೆ ಅನಿಸುತ್ತೆ. ಕಾದು ನೋಡುವ ಏನು ಮಾಡ್ತಾರೆ ಅಂತ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇದೆಲ್ಲ ಆದಮೇಲೆ ಮಲ್ಲಮ್ಮವ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾತಾಗುತ್ತೆ. ಅವರೊಬ್ಬರೇ ಒಂಟಿಯಾಗಿ ಸಖತ್ತಾಗಿ ಆಟ ಆಡ್ರು ಅಂತ ಕೂಡ ಹೇಳ್ತಾರೆ. ಖಂಡಿತವಾಗ್ಲೂ ಹಾಗೆ ಅನಿಸುತ್ತೆ. ಬಟ್ ಬೇರೆ ಸ್ಪರ್ಧಿಗಳು ಒಂಟಿಯಾಗಿ ತುಂಬ ಜನ ಚೆನ್ನಾಗಿ ಆಟ ಆಡಿದ್ದಾರೆ. ಧನುಷ್ ಅವರಾಗ್ಬೋದು, ಇವರೆಲ್ಲ ಆಗ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮತ್ತು ಇವರು ಸ್ವಲ್ಪ ಕಾನ್ಸೆಪ್ಟ್ನ ಆಲ್ಟರ್ನೇಟ್ ಮಾಡ್ಕೊಂಡಿರೋದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ರಾಜ ಮಾತ ಅದು ಇದು ಅಂತೆಲ್ಲ ಮಾಡ್ಕೊಂಡಿರೋದು ಇವರೇ ಅಲ್ವಾ. ಸೊ ಎಲ್ಲರೂ ಕೂಡ ಅರಸರಾಗೆ ಮೇಯ್ನಾಗಿ ಲೀಡಾಗಿ ಕಾಣ್ಬೋಯಿತು. ಅವಾಗ ಬರೀ ಅಶ್ವಿನಿ ಮೇಡಮ್ ಒಬ್ಬರೇ ಲೀಡಾಗಿ ಕಾಣಿಸ್ಕೋತಿರೋದಕ್ಕೇ ಇಷ್ಟೊಂದು ಇಂಪ್ಯಾಕ್ಟ್ ಮಾಡ್ತು ಅವ್ರ ಕ್ಯಾರೆಕ್ಟರ್, ಓಕೆನಾ. ಸೊ ನಮ್ಗೆ ಇಂಟ್ರೆಸ್ಟ್ ಅಂತ ಅನಿಸ್ತು. ಸೊ ಇನ್ನೆಲ್ಲರೂ ಕೂಡ ಅವ್ರ ಥರನೇ ಇದ್ಬಿಟ್ಟಿದ್ರೆ ಹೆಂಗಿರೋದು. ಸೊ ಆ ಥರ ಸೀನ್ಗಳನ್ನ ಕ್ರಿಯೇಟ್ ಮಾಡಿದಂತೆ ನೀವು ಬರೀ ನೀವುಗಳೇ 5 ಜನ ಒಂಟಿಯಿಂದ ಮಾಡಿದ್ರು ಕೂಡ ಜಂಟಿ ರೀತಿ ಆಟ ಆಡಿದ್ರೆ ನಿಮ್ಗೆ ಏನೂ ಮಾಡಲಿಲ್ಲ ಅನ್ನೋ ರೀತಿ ಹೇಳ್ತಾರೆ. ಇವರು ನಮ್ಮ ಮಲ್ಲಮ್ಮ ಒಬ್ಬರೇ ಒಂಟಿಯಾಗಿ ಆಟ ಆಡಿದ ರೀತಿ ಇತ್ತು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ನನಗೂ ಹಾಗೆ ಅನಿಸುತ್ತೆ. ಎಲ್ಲ ಒಂದು ಕಡೆ ಇಂಡಿವಿಜುವಲಾಗಿ ಇನ್ನೂ ಸಖತ್ತಾಗಿ ಆಡಬೇಕಾಗಿತ್ತು. ಅಶ್ವಿನಿ ಮೇಡಮ್ ಬೆಟರ್ ಅಂತ ಅನಿಸುತ್ತೆ ಒಂಟಿಗಳಲ್ಲಿ. ಧನುಷ್ ಅವರು ಟಾಸ್ಕ್ ಅಂತ ಬಂದಾಗೆಲ್ಲ ಸಖತ್ತಾಗಿ ಆಡಿದ್ದಾರೆ, ಧ್ರುವಂತೂ ಸಖತ್ತಾಗಿ ಆಡಿದ್ದಾರೆ. ಬಟ್ ಇನ್ನೂ ಬೆಟರಾಗಿ ಅರಸರಾಗಿ ಬೇರೆ ಬೇರೆ ಥರ ಮಾಡ್ಬೋದಾಗಿತ್ತು ಅನ್ನೋದು ಮ್ಯಾಟ್ರಿಗೆ, ಓಕೆನಾ. ಬಟ್ ಏನಪ್ಪ ಅಂದರೆ ಜಂಟಿಗಳಿಗೆ ಹೋಲ್ಸ್ಕೊಂಡ್ರೆ ಒಂಟಿಗಳು ಬೆಸ್ಟು. ಯಾಕಂದರೆ ಜಂಟಿಗಳಿಂದ ಏನಕ್ಕೇನೂ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಮೇಯ್ನಾಗಿ ಅಲ್ಲಿ ನಮಗೆ ಇವರು ಕಾವ್ಯ ಮತ್ತು ಗಿಲ್ಲಿ ಇವರಿಬ್ಬರೇ ಮೇಯ್ನಾಗಿ ನಮಗೆ ಇಷ್ಟ ಆಗಿದ್ದಂಥದ್ದು ಮತ್ತು ಕನೆಕ್ಟ್ ಆಗಿದ್ದಂಥದ್ದು. ಇನ್ನು ಮಿಕ್ದವ್ರು ಅದೇನು ಮಾಡ್ತಾರೆ ಅಂತ ನಮಗೂ ಅರ್ಥ ಆಗ್ತಿಲ್ಲ. ಮಾಲ್ವಣ್ಣ ಟಾಸ್ಕ್ ಆಗ್ತಾ ಮಾಡ್ರು ಒಟ್ಟಿನಲ್ಲಿ.
ಸೊ ನೋಡುವ ಮುಂದೇನೋ ಚೇಂಜ್ ಆಗ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ರಕ್ಷಿತಾ ಶೆಟ್ಟಿ ಅವರ ಎಂಟ್ರಿ ಆಗುತ್ತೆ. ಸೀರಿಯಸ್ಲಿ ಎಪಿಸೋಡ್ ಎಂಡಲ್ಲಿ ಸಖತ್ತಾಗಿ ಫನ್ ಇತ್ತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಅವರ ಮಾತು ತುಂಬ ಚೆನ್ನಾಗಿ ಮಾತಾಡಿದ್ರು, ಕಾನ್ಫಿಡೆನ್ಸ್ ಲೆವೆಲ್ ಸಖತ್ತಾಗಿತ್ತು. ಆ್ಯಂಡ್ ಮಾತಾಡುವಂಥ ರೀತಿ ಕೂಡ ಚೇಂಜ್ ಇತ್ತು ಅಂತ ಅನ್ನಿಸ್ತು. ಆ್ಯಂಡ್ ಜೊತೆಗೆ ಇವಾಗ ಏನೋ ಟಕ್ಕರ್ ಕೊಡೋ ರೀತಿ ಕಾಣಿಸ್ತಿದ್ದಾರೆ, ಕ್ವಶನ್ ಮಾಡಿ ಅಂತ ಬರ್ತಾ ಇದ್ದಾರೆ. ಬರಲಿ, ಏನು ಮಾತಾಡ್ತಾರೆ ಅಂತ ಕಾದು ನೋಡೋಣ. ತುಂಬ ಹೈ ಎಕ್ಸ್ಪೆಕ್ಟೇಷನ್ ಏನಿಲ್ಲ, ತುಂಬ ಸಖತ್ತಾಗಿ ಕಂಟೆಂಟ್ ಕೊಟ್ಬಿಡ್ತಾರೆ, ಏನೋ ಮಾಡ್ಬಿಡ್ತಾರೆ ಅಂತ. ಬಟ್ ಏನಂದರೆ ಇರೋಷ್ಟು ದಿನ ಅವ್ರ ಎಪಿಸೋಡ್ದಲ್ಲಿ ಅವರ ಒಂದು ಸೀನ್ ಬಂತು ಅಂದರೆ ನಿಜವಾಗಿ ನಾವು ನಗುವಂಥದ್ದು ಪಕ್ಕ. ಅವ್ರ ಮಾತೇ ನಗು ಬರ್ಸುತ್ತೆ. ಎಷ್ಟು ತಪ್ಪುಗಳು ಮಾಡಿ ಎಷ್ಟು ನಗಿಸ್ತಾರೆ ಅಂತ ಕಾದು ನೋಡೋಣ. ಫನ್ ಆಗಿರುತ್ತೆ. ಸುದೀಪಣ್ಣ ಕೂಡ ಸಖತ್ತಾಗಿ ಕ್ವಶನ್ ಕೇಳಿದ್ರು, ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ರು. ಅವರು ಕೂಡ ಆ ಕಡೆಯಿಂದ ಒಳ್ಳೆ ರಿಯಾಕ್ಷನ್ಗಳು ಬರ್ತಾಯಿತ್ತು. ಕ್ವಶನ್ ಕೇಳ್ತಿದ್ದಂಥ ರೀತಿಗಳು ಅಯ್ಯೋ ಕ್ರೇಜಿ. ಆ್ಯಕ್ಚುಲಿ ಒಂದು ವಾರ ಇವ್ರು ಇರಬೇಕಾಗಿತ್ತು ಅಂತ ಕೂಡ ನಂಗೆ ಅನಿಸ್ತು. ಒಂದು ರೀತಿ ಇವಾಗ ಆಗಿದ್ದು ಕೂಡ ಒಂದು ಒಳ್ಳೇದೇ ಅಂತಲೇ ಹೇಳ್ಬೋದು. ಇವಾಗ ಒಂದು ವಾರ ಬಿಟ್ಟು ಬಂದಿರೋದ್ರಿಂದ ಜನಗಳ ಪ್ರೀತಿ ಕೂಡ ಜಾಸ್ತಿ ಆಗಿರೋದ್ರಿಂದ ಜನ ಈಗ ಇಷ್ಟಪಡ್ತಾರೆ, ಪಾಸಿಟಿವ್ ತಗೋತಾರೆ ಅಂತ ಅನಿಸುತ್ತೆ. ಸೊ ಮೊದಲಾಗಿರೋ ನೆಗೆಟಿವೇ ತಗೋತಿದ್ರೇನೋ, ಬಟ್ ಇವಾಗ ಪಾಸಿಟಿವ್ ತೊಗೊಳ್ಳೋಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಇದು ಪಾಸಿಟಿವ್ ಕೂಡ ಆಗ್ಬೋದು, ನೆಗೆಟಿವ್ ಕೂಡ ಆಗ್ಬೋದು. ಬಟ್ ಏನಂದರೆ ನಾನು ಹೇಳುವಂಥದ್ದು, ಹುಡುಗಿನ ಚಿಕ್ಕ ಹುಡುಗಿ ಇದ್ದಾಳೆ, ಇನ್ನೂ ಬೇಕು ಮೆಚುರಿಟಿ ಅನ್ನುವಂಥದ್ದು. ಅದು ಹೋಗ್ತಾ ಹೋಗ್ತಾ ಬರುತ್ತೆ. ಕನ್ನಡ ಕಲಿಯೋ ಆಸೆ ಇದೆ, ಕಲಿತಾರೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡಿ, ಪ್ರೀತಿ ತೋರಿಸಿ. ಕಲಿಯುವಂಥದ್ದು ಇದ್ದಿದ್ದಲ್ಲ, ಯಾರೂ ಪರ್ಫೆಕ್ಟ್ ಇರೋದಿಲ್ಲ. ಸೊ ಹಾಗಾಗಿ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಬಟ್ ಈ ಎಪಿಸೋಡ್ ಕಂಪ್ಲೀಟ್ ನೋಡಿದಾಗ ನಂಗೆ ಅನಿಸಿದ್ದೇನೆಂದರೆ, ಎಲ್ಲೋ ಒಂದು ಕಡೆ ನಾವು ಹಳೇ ಬಿಗ್ ಬಾಸ್ನ ತುಂಬ ಮಿಸ್ ಮಾಡ್ಕೋತಿದ್ವಿ ಅಂತ ಅನಿಸಿದೆ. ಅವಾಗಿದ್ದಂಥ ಪ್ಯಾಟ್ರನ್ನು, ಅವಾಗ ಸ್ಪರ್ಧಿಗಳ ಜೊತೆ ಮಾತಾಡ್ತಿದ್ದಂಥ ರೀತಿಗಳು, ಕ್ವಶನ್ ಮಾಡ್ತಿದ್ದಂಥ ರೀತಿಗಳಾಗ್ಬೋದು, ಮತ್ತು ನಮ್ಮ ಸುದೀಪ್ ಅಣ್ಣವರ ಮೋಟಿವೇಶನ್ಗಳಾಗ್ಬೋದು. ಆ್ಯಂಡ್ ಸುದೀಪ್ ಅಣ್ಣ ವೇನೇ ಡಿಫ್ರೆಂಟ್ ಇತ್ತು ಅಂತಲೇ ಹೇಳ್ಬೋದು. ಅವಾಗ ಅದು ಒಂಥರ ಏನೋ ಇಷ್ಟ ಆಗ್ತಿತ್ತು. ಇವಾಗಲೂ ಇಷ್ಟ ಆಗುತ್ತೆ. ಬಟ್ ಇವಾಗ ಹೆಂಗೆ ಅನಿಸಿದೆ ಅಂದರೆ, ಓಕೆ, ಇಲ್ಲಿ ಮೇಕರ್ಸ್ಗಳು ಏನೋ ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಸೊ ಅದಕ್ಕೋಸ್ಕರ ಹಿಂಗೆ ಮಾತಾಡ್ತಿದ್ದಾರೆ ಅನ್ನೋ ಫೀಲ್ ಆಗ್ತದೆ. ನೀವು ನಿನ್ನೆ ಅಬ್ಸರ್ವ್ ಮಾಡಿದ್ರೆ ಒಂದು ರೀತಿ ಒಳ್ಳೇದಂತೂ ಕೂಡ ಅನಿಸುತ್ತೆ. ಯಾಕಂದರೆ ಇವಾಗ ನಿಮಗೆ ಗೊತ್ತು, ಒಂದು ವಾರ ನಮಗೆ ಇಷ್ಟು ಬೋರಿಂಗ್ ಹಿಡಿದ್ಬಿಟ್ಟಿದೆ. ಇದೇ ರೀತಿ ಕಂಟಿನ್ಯೂ ಆಯ್ತು ಅಂದ್ರೆ ನಿಜವಾಗ್ಲೂ ಇಷ್ಟ ಆಗಲ್ಲ, ಓಕೆನಾ? ಸೊ ಹಾಗಾಗಿ ಈ ಕಡೆಯಿಂದ ಹಿಂಗೆ ಮಾತಾಡ್ಸಿದ್ರೆ ಬೆಸ್ಟು ಅಂತಲೇ ಮಾಡಿಸಿರ್ಬೋದು. ಬಟ್ ಏನೇ ಇದ್ರೂ ಕೂಡ ನಮಗೆ ಹಳೇ ಒಂದು ಮೋಟಿವೇಶನ್ ಸುದೀಪಣ್ಣ ಏನಿದ್ರು ಆ ಥರ ಚಂದ ಅಂತ ಅನಿಸಿದ್ದು. ನೋಡೋಣ, ಆದಷ್ಟು ಬೇಗ ಚೇಂಜ್ ಆದ್ರೆ ಚಂದ. ಬಟ್ ಇವತ್ತು ಅದು ಇರುತ್ತೆ ಅಂತ ಅನಿಸುತ್ತೆ. ಮೋಟಿವೇಶನ್ ಕೊಡ್ತಾರೆ ಮಧ್ಯ ಮಧ್ಯದಲ್ಲಿ, ಅದನ್ನು ಬೇರೆ ಥರ ಹೇಳ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಬೇಕು ಸ್ಪರ್ಧಿಗಳಿಗೆ. ಅದೆಷ್ಟು ಚೆನ್ನಾಗಿದೆ ಏನು ಕತೆ ಅಂತ ಕಾದು ನೋಡೋಣ. ಒಟ್ಟಿನಲ್ಲಿ ಓವರಾಲಾಗಿ ಚೆನ್ನಾಗಿತ್ತು ಎಪಿಸೋಡು. ಇವತ್ತು ಇನ್ನೂ ಫನ್ ಆಗಿರುತ್ತೆ, ಕಾದು ನೋಡೋಣ, ಓಕೆನಾ? ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.